ನೀವು ಎಲ್ಲಿ ತನಕ ಒಳ್ಳೆ ಸಿಟಿಸನ್ ಆಗೋದಿಲ್ಲ ಅಲ್ಲಿ ತನಕ ನೀವು ಎಷ್ಟೇ ಓದಿದ್ರು, ಯಾವುದೇ ಎಕ್ಸಾಮ್ ಪಾಸ್ ಮಾಡಿದ್ರು ಅದಕ್ಕೆ ಅರ್ಥ ಇಲ್ಲ. ಮೊದಲನೇದಾಗಿ ಒಳ್ಳೆಯ ಪ್ರಜೆ ಆಗ್ಬೇಕು. ಮೊದಲು ಮಾನವನ, ನಂತರ ಬೇರೆ ಎಲ್ಲ. ನಮ್ಮಲ್ಲಿ ಇತ್ತೀಚೆಗೆ ಏನಾಗ್ತಾ ಇದೆ, ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ, ಆ ಒಂದು ಒತ್ತಡ, ಆ ಒಂದು ಏನ್ ಕ್ಯಾಟ್ ಫೈಟ್ ಏನ್ ಹೇಳ್ತೀವಿ, ಅದೊಂದು ಡಾಗ್ ಫೈಟ್ ಅಂತ ಏನ್ ಹೇಳ್ತೀವಿ, ಈ ವಿಚಾರಗಳಲ್ಲಿ ನಾವೆಲ್ಲ ತೊಡಗ್ಬಿಟ್ಟು ಮಾನವೀಯತೆಯನ್ನ ಎಲ್ಲೋ ಒಂದ್ ಕಡೆ ಮರಿತಾ ಇದೀವಿ. ಈ ವಿಚಾರವನ್ನ ನಾನ್ ಯಾಕೆ ಹೆಚ್ಚು ಹೇಳಬಲ್ಲೆ ಅಂದ್ರೆ, ಈ ಬಟ್ಟೆಯಿಂದ ಹೇಳಬಲ್ಲೆ ನಾನು. ಈ ಬಟ್ಟೆ ಹಾಕಿರೋದ್ರಿಂದ ನಾನ್ ನೋಡ್ತೀನಿ ನಮ್ಮ ಸಮಾಜದಲ್ಲಿ ಎಷ್ಟು ಒಡಕಿದೆ, ಎಷ್ಟು ನೋವಿದೆ, ಎಷ್ಟು ಸುಳ್ಳು ಮೋಸ ಇದೆ. ಆದ್ರೆ ನಮಗೆ ಇರೋ ಕವಚ ಈ ಬಟ್ಟೆ. ಈ ಬಟ್ಟೆ ಇರೋದ್ರಿಂದ ಈ ಸಮಾಜದಲ್ಲಿರೋ ಒಡಕು, ನೋವು, ಅನ್ಯಾಯ ಅದನ್ನ ಹೋಗಲಾಡಿಸೋದಕ್ಕೆ ಈ ಒಂದು ಕವಚ ನನಗೆ ಶಕ್ತಿ ಕೊಟ್ಟಿದೆ. ಅದಕ್ಕೋಸ್ಕರನೇ ನಾಲ್ಕನೇ ವಿಚಾರ. ಮೊದಲನೇದು ಏನ್ ಹೇಳಿದೆ ನಾನು? ಸಿಲೆಬಸ್. ಎರಡನೇದು ಏನ್ ಹೇಳಿದೆ? ಮೂರನೇದು, ನಾಲ್ಕನೇದು ನಿಮ್ಮ ಮಾನವೀಯತೆ. ದಯವಿಟ್ಟು ನಾನು ಎಲ್ಲರಿಗೂ ಕಳಕಳಿಯಾಗಿ ಮನವಿ ಮಾಡ್ಕೊಂಡು, ಎಲ್ಲರಿಗೂ ಸರಿ ತಪ್ಪು ಗೊತ್ತಿದೆ. ನೀವು ಇವಾಗ ಯಾರೇ ಆಗಿರ್ಲಿ, ಅವನು ಎಂಥವನೇ ಆಗಿರ್ಲಿ, ಎಲ್ಲೇ ಆಗಿರ್ಲಿ, ಸರಿ ಮತ್ತೆ ತಪ್ಪು ಯಾವುದು ಅನ್ನೋದು ಆಂತರಿಕವಾಗಿನೇ ಬಂದು ಬಿಟ್ಟಿರುತ್ತೆ ನಮ್ಗೆ. ನೀವು ಬೇಡ ಬೇಡ ಅಂದ್ರೂ ಒಳಗಡೆ ಒಬ್ಬ ಕೂಗ್ತಿರ್ತಾನೆ, ಏ ಇಲ್ಲ ಕಣೋ ತಪ್ಪು ಅದು, ಇಲ್ಲ ಕಣೋ ಇದು ಸರಿ, ಹೌದಲ್ಲ? ನೀವು ಯೋಚನೆ ಮಾಡಿ. ನೀವು ಒಂದು suppose I give you the simplest of example. ಒಂದು ಎಕ್ಸಾಮ್ ಅಲ್ಲಿ ಕಾಪಿ ಹೊಡಿಬೇಕು ಅಂತ ನೀವು ಪ್ಲಾನ್ ಮಾಡ್ತೀರಾ ಅನ್ಕೊಳ್ಳಿ. ನೀವು ಓದಿಲ್ಲ, ಅದಿಲ್ಲ, ಎಲ್ಲ ಆಯ್ತು, ಓಕೆ. ನೀವು ಕಾಪಿ ಹೊಡಿತೀನಿ ಅಂತ ನೀವು ಯೋಚನೆ ಮಾಡಿದ ತಕ್ಷಣ ಒಳಗಿಂದ ಎಲ್ಲೋ ಒಂದು ಕೂಗು ಬಂದೇ ಬರುತ್ತೆ, ಯಾ ಇಲ್ಲಪ್ಪ ತಪ್ಪು ಅದು. ನೀ ನೀ ಕಾಪಿ ಮಾಡಕ್ಕೆ ಎಲ್ಲ ಪ್ರಿಪರೇಷನ್ಸ್ ಮಾಡ್ಕೊಂಡಿದ್ರು, ಆ ಒಳಗಡೆಯಿಂದ ಆ ಕೂಗು ಬರುತ್ತಲ್ಲ, ಆ ಕೂಗಿಗೆ ಸ್ವಲ್ಪ ನೀವು ಒತ್ತು ಕೊಟ್ಟು ಕೇಳಿ, ತಕ್ಷಣಕ್ಕೆ ನಿಮ್ಗೆ ತೊಂದರೆ ಆಗ್ಬೋದು. ಅಂದ್ರೆ ಈ ನೆಕ್ಸ್ಟ್ ಬರೋ ದಿನಗಳಲ್ಲಿ ನಾವು ಒಂದು ಟೂ ತ್ರೀ ಡೇಸ್ ಅಲ್ಲಿ ನಿಮಗೆ ತೊಂದರೆ ಆಗ್ಬೋದು. ಆದ್ರೆ ನಿಮ್ಮ ಜೀವನದಲ್ಲಿ ಆ ಕೂಗಿಗೆ ಮಾತು ಕೇಳಿದಾಗ ನಾನು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಯಾವತ್ತು ನಿಮ್ಗೆ ಕೆಟ್ಟದಾಗೋದಿಲ್ಲ. ಅದು ನಿಮ್ಮ ಕೈ ಹಿಡಿದೇ ಹಿಡಿಯುತ್ತೆ.
ಬೇರೆ ಯಾರು ನಿಮ್ಮ ಕೈ ಹಿಡಿಲಿಲ್ಲ ಅಂದ್ರೂ ಸತ್ಯ ನಿಮ್ಮ ಕೈ ಹಿಡ್ದೇ ಹಿಡಿಯುತ್ತೆ. ನಾವಿದನ್ನ ಯಾಕೆ ಈ ವಿಚಾರವನ್ನ ನಾನು ಯಾವಾಗ್ಲೂ ಒಂದ್ ಕಡೆ ಸೇರಿಸ್ತೀನಿ ಅಂದ್ರೆ, ಈ ವಿಚಾರದ ಬಗ್ಗೆ ಹೆಚ್ಚು ಮಾತಾಡೋದಿಲ್ಲ ನಾವು. ಏನಾಗ್ಬಿಟ್ಟಿದೆ, ವಿನ್ ಅಟ್ ಎನಿ ಕಾಸ್ಟ್. ಇಲ್ಲಪ್ಪ ನಾನು ಸಂಪಾದಿಸ್ಬೇಕು, ನಾನು ಒಂದ್ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಇಲ್ಲ ನಾನು ಅದಾಗಬೇಕು ಇದಾಗಬೇಕು ಅನ್ನೋದೇ ಬಂದ್ಬಿಟ್ಟಿದೆ. ಯಾರಿಗೂನು ನಾನು ಒಬ್ಬ ಒಳ್ಳೆ ಮನುಷ್ಯನಾಗ್ಬೇಕು ಅನ್ನೋ ಒಂದು ಪದ ನಾನು ಯಾರಲ್ಲೂ ಕೇಳಿಲ್ಲ. ನಾನು ಮೊನ್ನೆ ಒಂದು ಸ್ಕೂಲ್ಗೆ ಹೋಗಿದ್ದೆ. ಸ್ಕೂಲ್ಗೆ ಹೋಗಿದ್ದಾಗ ಅಲ್ಲಿ ಹುಡುಗರು, ನನ್ಗೊಂದು ಅಭ್ಯಾಸ, ನಾವು ಎಷ್ಟು ಶಾಲೆಗಳಿರುತ್ತೋ ಅಷ್ಟು ಶಾಲೆಗಳಿಗೆ ಸುಮ್ನೆ ಹಂಗೆ ಹೋಗೋದು, ನಮ್ದೇನು ಕೆಲಸ ಇರೋದಿಲ್ಲ ಅಲ್ಲಿ. ಆದ್ರೂ ಹೋಗ್ಬಿಟ್ಟು ಮಕ್ಕಳನ್ನ ಮಾತಾಡ್ಸ್ಕೊಂಡ್ ಬರೋದು ಒಂದು ಅಭ್ಯಾಸ ಇದೆ ನನಗೆ. ಆಮೇಲೆ ಅವ್ರ ಜೊತೆ ಊಟ ಮಾಡ್ಕೊಂಡು ಬರೋದು ಒಂದು ಅಭ್ಯಾಸ ಇದೆ. ಸೊ ನಾನು ಒಂದು ಸ್ಕೂಲ್ಗೆ ಹೋಗಿದ್ದಾಗ ಅಲ್ಲಿ ಎಲ್ಲಾರ್ಗು ಕೇಳ್ತಾ ಇದ್ದೆ, ಏನಾಗ್ತೀಯಪ್ಪ ನೀನು ಅಂದ್ರೆ, ಅವನೊಬ್ಬ ಟೀಚರು ಅಂತ, ಒಬ್ಬ ಪೊಲೀಸ್ ಅಂತ, ಒಬ್ಬ ಡಾಕ್ಟ್ರು ಅಂತ, ಒಬ್ಬ ಇಂಜಿನಿಯರ್ ಅಂತ. ಎಲ್ಲ ಓಕೆ, ಎಲ್ಲ ಗುಡ್. ಆದ್ರೆ ಯಾಕೆ ನಮ್ಮಲ್ಲಿ ನಾನು ಒಬ್ಬ ಒಳ್ಳೆಯ ಮನುಷ್ಯನಾಗ್ತೀನಿ ಅಂತ ಯಾಕೆ ಬರೋದಿಲ್ಲ? ಫಸ್ಟ್ ಥಾಟ್ ಅದು ಬರ್ಬೇಕು ತಾನೇ ನಮ್ಗೆ. First thought, first become a good human being, later you become whatever you want. ಇದನ್ನ ನಾನು ನಿಮಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತೆಲ್ಲರೂ ಇಲ್ಲಿ ಯಾರ್ಯಾರು ಬಂದಿದ್ದೀರಾ, ನೀವು ವಾಪಸ್ ಮನೆಗೆ ಹೋಗಿ, ಮನೆಗೆ ಹೋಗ್ಬಿಟ್ಟು ನಿಮ್ಮ ತಾಯಿಗೆ ನಿಮ್ಮ ತಾಯಿಗೆ ನನಗೆ ಕೇಳಿದ್ರೆ ಎಂಟೈರ್ ನಮ್ಮ ವಿಶ್ವದಲ್ಲಿ ಕೇವಲ ಇಬ್ರೇ ನಮ್ಮನ್ನ ಯಾವುದೇ ನಿಷ್ಕಾಳಜಿತನ ಇಲ್ದಲೆ, ಯಾವುದೇ ಏನು ವಿಚಾರ ಇಲ್ದಲೆ ಪ್ರೀತಿ ಮಾಡೋರು ಇಬ್ರೇ. ಯಾರಿಬ್ರು? ಅಪ್ಪ ಅಮ್ಮ, ಇಬ್ರೇ. ಬೇರೆ ಯಾರು ಏನೇ ಹೇಳಿದ್ರು ಸ್ವಲ್ಪ ಸ್ವಾರ್ಥ ಇರುತ್ತೆ. ತಂದೆ ತಾಯಿಗೆ ಸ್ವಾರ್ಥ ಇರೋದಿಲ್ಲ. ಅದಕ್ಕೇನೆ ಈಗ ಇವತ್ತು ನೀವು ಎಲ್ಲರೂ ವಾಪಸ್ ಹೋಗ್ಬಿಟ್ಟು ನಿಮ್ಮ ತಾಯಿಗೆ ಅಥವಾ ನಿಮ್ಮ ತಂದೆಗೆ ಕೇಳಿ, ಅಪ್ಪ ನನ್ನಿಂದ, ಅಮ್ಮ ನನ್ನಿಂದ ಏನ್ ಬಯಸ್ತೀಯ ನೀನು? ಅವಳು ಯಾವತ್ತೂ ನಿಂಗೆ ಡಾಕ್ಟ್ರು, ಇಂಜಿನಿಯರು, ಅದು ಇದು ಅಂತ ಏನು ಹೇಳೋದಿಲ್ಲ. ನಾನಿದು ನಿಮಗೆ ಬರ್ಕೊಡ್ತೀನಿ, ಖುಷಿಯಾಗಿರಪ್ಪ ಅಂತಾಳೆ. ಕರೆಕ್ಟ್ ಇಲ್ಲ? ಏನ್ ಹೇಳ್ತಾರೆ ನಿಮ್ಗೆ? ಖುಷಿಯಾಗಿರಪ್ಪ ಅಂತಾರೆ. ಖುಷಿಯಾಗಿ ಯಾವಾಗ ಇರೋಕ್ ಸಾಧ್ಯ? ನಮ್ಮ ಮನಸ್ಸಿನಲ್ಲಿ ಯಾವುದೇ ಕಲ್ಮಶ ಇಲ್ದಲೇ ಇದ್ದಾಗಷ್ಟೇ ನಾವು ಖುಷಿಯಾಗಿರೋದಕ್ಕೆ ಸಾಧ್ಯ. ಇಂಡೈರೆಕ್ಟ್ ಆಗಿ ಅವಳು ಏನ್ ಹೇಳ್ತಾ ಇರೋದು? ಒಳ್ಳೆ ಮನುಷ್ಯನಾಗು ಅಂತ ಹೇಳ್ತಾ ಇರೋದು. ಅದು ಬಿಟ್ಟು ಅವಳು ಬೇರೆ ಏನು ಕೇಳೋದಿಲ್ಲ ನಿಮ್ಮ ಹತ್ರ. ಬೇಕಿದ್ರೆ ಈ ಎಕ್ಸ್ ಇದನ್ನ ನೀವೆಲ್ಲರೂ ಹೋಗ್ಬಿಟ್ಟು ಇವತ್ತು ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದು ತಾಯಿಗೆ ತನ್ನ ಮಗ ಖುಷಿಯಾಗಿರ್ಬೇಕು, ಆರಾಮಾಗಿರ್ಬೇಕು. ಆರಾಮ್ ಅಂದ್ರೆ ಯಾವುದೇ ರೀತಿಯ ಒತ್ತಡದಿಂದ ಇರಬಾರ್ದು ಅನ್ನೋದೇ ಅವಳ ಅಂತಿಮ ಧ್ಯೇಯ. ಅವಳು ಯಾವಾಗ್ಲೂ ಅದ್ರ ಒಂದ್ರ ಬಗ್ಗೆ ಯೋಚನೆ ಮಾಡೋದು.
ಅದನ್ನ ನಾವು ಮರಿತಾ ಇದೀವಿ. ನಾವು ನಮ್ಮ ಪೊಲೀಸಲ್ಲಿರೋದ್ರಿಂದ ನಾವು ಜಗಳಗಳು ನೋಡ್ತಾ ಇರ್ತೀವಿ. ಅಂಡ್ ಇತ್ತೀಚೆಗೆ ತಂದೆ ತಾಯಿಯರ ಅಗೇನ್ಸ್ಟ್ ಮಕ್ಕಳೇ ಬರ್ತಾ ಇದ್ದಾರೆ, ಅಥವಾ ಆ ತಾಯಿ ಬರ್ತದೆ ನಮ್ಗೆ, ನನ್ನ ಮಗ ಹಿಂಗ್ ಹೊಡಿತಾನೆ, ನನ್ನ ಮಗ ಹಿಂಗೆ ಆಸ್ತಿ ಕೇಳ್ತವನೆ, ಅದು ಇದು ಅಂತ ನೋವಾಗುತ್ತೆ ನಮ್ಗೆ. ಅವನನ್ನ ನಾನು ಕರ್ಕೊಂಬಂದು ಅವನಿಗೆ ಹೊಡೆದಾಗ್ಲೂ ತಾಯಿ ಹೇಳ್ತಾರೆ, ಬೇಡ ಬಿಡ್ರಿ ಸರ್, ಹೊಡಿಬೇಡಿ ಅವ್ನ ಪಾಪ, ಒಂಚೂರು ಬುದ್ಧಿ ಹೇಳಿ ಅಂತ ಹೇಳ್ತಾರೆ. ನೀವು ಯೋಚನೆ ಮಾಡಿ ಆ ತಾಯಿ ಮನಸ್ಸು ಎಂತದಿದೆ ಅಂತ. ಅದನ್ನ ಮರಿಬೇಡಿ. ಕೊನೆ ಐದನೇ ಪಾಯಿಂಟ್, ನಿಮ್ಮ ತಂದೆ ತಾಯಿಯನ್ನ ಯಾವತ್ತೂ ಮರಿಬೇಡಿ. ನೀವು ಎಲ್ಲೇ ಇರಿ, ಏನೇ ಇರಿ, ಎಲ್ಗಾರು ಹೋಗಿ ಏನಾರು ಆಗಿ, ಅವ್ರಿಲ್ದಲೇ ನಾವಿಲ್ಲ. ಈ ವಿಚಾರ ನೀವು ಎಷ್ಟು ಒಂದು ಅಚ್ಚೆ ಹಾಕೊಂತೀರ ನಿಮ್ಮ ತಲೆಯಲ್ಲಿ ಅಷ್ಟು ಒಳ್ಳೇದು. ನಾನು ಏನಕ್ಕೆ ಇದನ್ನ ಇದನ್ನ ಇವಾಗ ಈ ವಯಸ್ಸಲ್ಲಿ ನಿಮ್ಗೆ ಅನ್ಸುತ್ತೆ ಯಾಕೆ ಇದನ್ನೆಲ್ಲ ಮಾತಾಡ್ತಾ ಇದ್ದಾರೆ, ಅವಶ್ಯಕತೆ ಇದೆಯಾ ಅಂತ ನಿಮಗೆ ಅನ್ನಿಸ್ಬೋದು. ನೂರಕ್ಕೆ ನೂರು ಅವಶ್ಯಕತೆ ಇದೆ. ನೀವು ಎಲ್ಲಿ ತನಕ ನಿಮ್ಮ ತಂದೆ ತಾಯಿಯರ ಆಶೀರ್ವಾದ ಇರೋದಿಲ್ಲ, ನಾವು ದೇವ್ರು ಇದಾರೋ ಇಲ್ವೋ ನಾವು ಅದ್ರ ಬಗ್ಗೆ ಮಾತಾಡೋದಿಲ್ಲ. ನಮಗೆ ಕಣ್ಣಿಗೆ ಕಾಣೋ ದೇವ್ರು ಯಾರು? ತಂದೆ ತಾಯಿ. ಅವ್ರ ಆಶೀರ್ವಾದ ಇರೋ ತನಕ ನಾವು ಏನೇ ಮಾಡಿದ್ರು ಅದು ಸಾಧನೆ ಆಗೋದು. ಅವ್ರ ಆಶೀರ್ವಾದ ಇದ್ರಷ್ಟೇ ನಾವು ನಮ್ಮ ಜೀವನದಲ್ಲಿ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ. ಈ ವಿಚಾರ ನಾವೆಲ್ಲರೂ ಮರ್ತು ಬಿಡ್ತೀವಿ ಎಲ್ಲೋ ಒಂದ್ ಕಡೆ ಹೋಗ್ತಾ ಹೋಗ್ತಾ. ದಯವಿಟ್ಟು ಈ ವಿಚಾರ ಮರಿಬೇಡಿ.